ಎಲ್ರಿಗೂ ನಮಸ್ತೆ, ನಾನು ನವೀನ ಸೊಕ್ಕೆ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ನಾನಿವತ್ತು ಚಿಕ್ಕಮಗಳೂರಿಗೆ ಬಂದಿದ್ದೆ, ಬೇರೆ ಕಾರಣಕ್ಕೋಸ್ಕರನೇ ಬಂದಿದ್ದೆ. ಇಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಮಗಳೂರು ವಿಭಾಗ ವಿಭಾಗೀಯ ಕಚೇರಿ. ಇಲ್ಲಿ ನಮ್ಮೂರಿಗೆ ಅಂದರೆ ಇದೇ ಆಫೀಸು, ಈ ಆಫೀಸ್ ಒಳಗೆ ಹೋಗಿ ಬಂದಿದ್ದೀನಿ. ಇಲ್ಲಿ ಏನಾಗುತ್ತೆ ಅಂದರೆ, ನಮ್ಮೂರು ಯಾವುದು ಸೊಕ್ಕೆ ಗ್ರಾಮ ಪಂಚಾಯಿತಿ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಐದು ಹಳ್ಳಿಗಳು ಗ್ರಾಮ ಪಂಚಾಯತಿಗೆ ಸೇರ್ತವೆ. ಸೊಕ್ಕೆ, ರಂಗಾಪುರ, ತಿಮ್ಮಾಪುರ ಮತ್ತು ಕಲ್ಶೆಟ್ಟಹಳ್ಳಿ, ದೇವಿಕೆರೆ ಹೊಸೂರು, ಕಾರಣಘಟ್ಟ ಅಂತೀವಲ್ಲ ಅದು, ಕರಡಿಪುರ. ಈ ಗ್ರಾಮಗಳಿಗೆ ಆಲ್ರೆಡಿ ನಾನು ಅಧಿಕಾರಿ ಹತ್ರ ಹೋಗಿ ಬಂದಿದ್ದೀನಿ. ನಿಮಗೆ ಈ ವಿಷಯ ತಿಳಿಸ್ತಾ ಇದ್ದೀನಿ. ಹೋಗಿರೋ ವಿಷಯ ಏನಂದರೆ, ಈ ಗ್ರಾಮಗಳಿಗೆ ಮುಖ್ಯವಾಗಿ ಸೊಕ್ಕೆ ಗ್ರಾಮದಲ್ಲಿ ಶಾಲೆ ಇದೆ, ನೂರಾರು ಮಕ್ಕಳು ಶಾಲೆಗೆ ಬರ್ತಾರೆ. ಮತ್ತು ಅದೇ ರೀತಿ ಪೋಸ್ಟ್ ಆಫೀಸ್ ಇದೆ, ಗ್ರಾಮ ಪಂಚಾಯತಿ ಇದೆ, ರೇಷನ್ ಕೊಡ್ತಾರೆ. ಈ ಎಲ್ಲ ವಿಚಾರಗಳಿಗೆ ಅವರು ನಮ್ಮ ಹತ್ರನೇ ಬರಬೇಕು, ಅಂದರೆ ನಮ್ಮೂರಿಗೆ ಬರಬೇಕು. ಮತ್ತು ಟಿ ಎಚ್ ರೋಡ್ ಶಿವಮೊಗ್ಗಕ್ಕೆ, ಕಡೂರಿಗೆ ಹೋಗ್ಬೇಕು ಅಂದ್ರೂ ಕೂಡ ಅಲ್ಲಿಗೆ ಬರಬೇಕು. ಹಾಗಾಗಿ ಆ ಎಲ್ಲ ಗ್ರಾಮಗಳಿಗೆ ಅನುಕೂಲ ಆಗುವಂಥ ಬಸ್ ವ್ಯವಸ್ಥೆ ಬೇಕು ಅಂತ ಸಾರ್ವಜನಿಕರ ಬೇಡಿಕೆ ಮತ್ತು ನಮಗೆ ತಿಳಿದಂಥ ಸಂದರ್ಭದಲ್ಲಿ ಇದನ್ನು ಯಾಕೆ ಮಾಡಬಾರ್ದು ಅಂತ ಇಲ್ಲಿಗೆ ಬಂದಿದ್ದೀನಿ. ಈ ಅಧಿಕಾರಿಗಳನ್ನು ಕೂಡ ಸ್ಪಂದ್ ಕೇಳಿದ್ದೀನಿ, ಅದಕ್ಕೆ ಅವರು ಕೂಡ ರೆಸ್ಪಾನ್ಸ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಯಿಂದ ಅರ್ಜಿ ಮತ್ತು ಗ್ರಾಮ ಪಂಚಾಯತಿಯಿಂದ ಅರ್ಜಿ ಮತ್ತು ಇನ್ನುಳಿದಂತೆ ಲೆಟರ್ಗಳನ್ನು ತಂದು ಕೊಡಿ, ಕಡೂರಲ್ಲೇ ಕೊಡಿ, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಈ ವಿಷಯ ನಿಮಗೆ ತಿಳಿಸ್ಬೇಕಾಯ್ತು. ಪಾರದರ್ಶಕವಾದ ಆಡಳಿತಕ್ಕೆ ಧನ್ಯವಾದಗಳು. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಬೇಕು ಅಂತ ಕೇಳ್ಕೊಳ್ತಿದ್ದೀವಿ. ಹಲೋ ನಮಸ್ಕಾರ, ನಾನು ನವೀನ ಸೊಕ್ಕೆ. ಇವತ್ತು ಅದೇ ಚಿಕ್ಕಮಗಳೂರು ಡಿಪೋಗೆ ಹೋಗಿದ್ದೆ. ಚಿಕ್ಕಮಗಳೂರು ಡಿಪೋದಲ್ಲಿ ಹೇಳಿದ್ರು ಕಡೂರು ಡಿಪೋಗೆ ಕೊಡಿ ಅಂತ ನಮ್ಮ ಊರಿನ ಬಸ್ಗಳಿಗೆ, ಅಂದರೆ ಸೊಕ್ಕೆಯಿಂದ ಏನು ನಮ್ಮ ಸೊಕ್ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಆರು ಬಸ್ ಊರಿನ ಬಸ್ಗಳಿಗೆ ಕೊಡ್ರಿ ಅಂತ. ಅದಕ್ಕೆ ಕೊಟ್ಟಿದ್ದೀನಿ. ಸ್ವೀಕೃತಿ ಪತ್ರನೂ ತಗೊಂಡಿದ್ದೀನಿ. ಸ್ವೀಕೃತಿ ಪತ್ರ ಈ ರೀತಿ ಇದೆ. ನೋಡೋಣ, ಮಾತಾಡ್ತೀವಿ, ಮುಂದಿನ ಅಧಿಕಾರಿಗಳಿಗೆ ವರ್ಗಾಯಿಸ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಬಸ್ ಬಂದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಧನ್ಯವಾದಗಳು.